ಅರ್ಜುನಂಗೆ
ಹಾಂ, ಅದಕ್ಕೆ ಮೂರುವರೆ ವರ್ಷ ಇದಕ್ಕೆ ಈಗ ಹನ್ನೊಂದು ತಿಂಗಳು ಕರ.
ಹೇಳಿ.
ಹ್ಞೂ
ಇದು ಬ್ರೀಡಿಂಗ್ ಪರ್ಪಸ್ ಇವು.
ಹಾಂ ಸರ್, ಇದು ವಿತ್ ರಿಜಿಸ್ಟರ್ಡ್ ಬುಲ್ಲು. ನಮ್ಮ ಹತ್ರ ಒಂದು ಅರವತ್ತು.
ಇದು
ಇದು ಐದು ಲಕ್ಷ ಇದೆ ಒಂದು ಐದು ಲಕ್ಷ ಒಂದು.
ಎಷ್ಟು?
ಈಗ ಐದು ಕುರಿ, ಒಂದು ಟಗರು, ಎರಡು ಮರಿ, ಮೂರು ಲಕ್ಷದ ಐದು ಸಾವಿರಕ್ಕೆ.
ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. Thumbnail ನೋಡಿರೋ ಥರ ನಾನು ಮಂಡ್ಯ ಡಿಸ್ಟಿಕ್ ವಿ ಸಿ ಫಾರಮ್ಗೆ ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿ ಏನೇನು ಕೃಷಿ ಬಗ್ಗೆ ಇದೆ, ಏನೇನು ಯಾವ ಯಾವ ಜಾತಿಯ ಹಸುಗಳು ಬಂದಿದೆ, ಮತ್ತು ಹೊಸ ಹೊಸ ಥರ ಮೆಷಿನರಿಗಳು ಎಲ್ಲದ್ರ ಬಗ್ಗೆ ಸ್ವಲ್ಪ ರಿವ್ಯೂ ಕೊಡ್ತೀನಿ. ನೋಡಿರಿ, ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿರಿ ಹೋಗೋಣ, ಏನೇನಿದೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ನೇ ಸಲ ಗುರು ಬರ್ತಾ ಇರೋದು, ಸೀರಿಯಸ್ ಆಗಿ ಸಾಕಾದಾಗೈತೆ. ಇನ್ನೂ ಒಳಗಡೆ ಹೋಗಿಲ್ಲ, ಒಳಗಡೆ ಹೋದಾದ್ಮೇಲೆ ತೋರಿಸ್ತೀನಿ ಏನೇನಿದೆ ಅಂತವ. ಮಸ್ತಾಗಿದೆ, ಏನು ಜನಗಳಂತೂ ಬಲೇ ಜನ ಇದ್ದಾರೆ. ತೋರಿಸ್ತೀನಿ ನೋಡ್ರಿ ಗಾಡಿಗಳು ಎಷ್ಟಿದೆ ಅಂತವ. ಇದೆಲ್ಲ ಬರೀ ಸ್ಕೂಟ್ರುಗಳು, ಸ್ಕೂಟ್ರ್ ಪಾರ್ಕಿಂಗ್. ಇನ್ನು ಕಾರುಗಳೆಲ್ಲ ಬೇರೆ ಕಡೆ ನಿಂತಿದೆ, ಮತ್ತು ಬಸ್ಗಳೆಲ್ಲ ಆಚೆ ಕಡೆ ನಿಂತಿದೆ. ಮಸ್ತಾಗೈತೆ. ಅಣ್ಣ ನಿಮ್ಮ ಹೆಸರು, ಯಾವ ಊರು?
ಹಾಂ ಸರ್, ಪ್ರಶಾಂತ್ ಅಂತ. ನಮ್ಮದು Mandya district K R Pete, K R Pete taluk ಕುರುಬಳ್ಳಿಯಲ್ಲಿ ನಮ್ಮ ಶ್ರೀಗೌರಿ ಆರ್ಗ್ಯಾನಿಕ್ಸ್ ಫಾರ್ಮ್ ಇರೋದು.
ಇದು ಬಂದು ತಳಿ ಯಾವುದು?
ಇದು ಗೀರ್ ತಳಿ.
ಗಿರ್ ತಳಿ.
ಹ್ಞೂ
ಇದು ಬ್ರೀಡಿಂಗ್ ಪರ್ಪಸ್ ಇವು?
ಹಾಂ ಸರ್, ಇದು ವಿತ್ ರಿಜಿಸ್ಟರ್ಡ್ ಬುಲ್ಲು. ನಮ್ಮ ಹತ್ರ ಒಂದು ಅರವತ್ತೆಪ್ಪತ್ತು ಗೀರ್ ಹಸುಗಳಿದೆ.
ಹಾಂ,
ಅದಕ್ಕೆ ಬ್ರೀಡಿಂಗ್ ಬುಲ್ಲಾಗಿ ಇದನ್ನು ಯೂಸ್ ಮಾಡ್ತಿದ್ದೀವಿ.
ಇದೆಲ್ಲ ಅದನ್ನು ಬ್ರೀಡ್ಗೆನೆ?
ಅದು ಹೆಣ್ಣಸು, ಅಂದರೆ ಪ್ರೆಗ್ನೆಂಟ್ ಹಸು ಇದೆ.
ಹಾಂ ಹಾಂ
ಸುಮ್ಮನೆ ಜಸ್ಟ್ ಇದು ಕೃಷಿ ಮೇಳ ಇದೆಯಲ್ಲ, ನಮ್ಮದು ಫಾರ್ಮ್ ರೆಪ್ರೆಸೆಂಟೇಷನ್ಗೆ ಅಂತೇಳಿ ಸುಮ್ಮನೆ ಇಟ್ಟಿದ್ದೀವಿ.
ಹಾಂ ಹಾಂ
ಇವೆಲ್ಲ ನಾವು ಪ್ರಾಡಕ್ಟ್ ಮಾಡ್ತೀವಿ, ಇದ್ರದ್ದು ಓನ್ ಪ್ರಾಡಕ್ಟ್ಸು. ಇದು ದೇಸಿ ಹಸುವಿನ ತುಪ್ಪ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು, ಬಿಲೋನ ಮೆಥಡಲ್ಲಿ ಮಾಡೋದು.
ಹಾಂ ಹಾಂ ಹಾಂ
ಇದು ಗಾಣದ ಎಣ್ಣೆಗಳು, ಮರದ ಗಾಣದ ಎಣ್ಣೆಗಳು.
ಓಕೆ ಹಾಂ
ಇದೆಲ್ಲ ನಮ್ಮ ಓನ್ ಪ್ರಾಡಕ್ಟ್ಸು. ಏನಾದರೂ ನಿಮಗೆ ದೇಸಿ ಹಸುವಿನ ತುಪ್ಪ ಬೇಕು, ಗಾಣದ ಎಣ್ಣೆಗಳು ಬೇಕು ಅಂದರೆ ಡೈರೆಕ್ಟು ನಮ್ಮದು ಕೆ ಆರ್ ಪೇಟೆಯಿಂದ ಒಂದು ಟೆನ್ ಕಿಲೋಮೀಟರ್ಸು ಲಕ್ಷ್ಮೀ ಬೋರ್ನಾಥ ದೇವಸ್ಥಾನದಿಂದ ಫಾರ್ಮ್ ನಿಯರ್ ಇದೆ.
ಹ್ಞೂ ಓಕೆ
ಬಂದು ಹಸುಗಳ ಜೊತೆ ಆ್ಯಕ್ಟಿವಿಟೀಸ್ ಇಟ್ಕೊಂಡು ಎಲ್ಲ ನೋಡಿ ಪ್ರಾಡಕ್ಟು ತೊಗೋಬೋದು.
ಹ್ಞೂ
ಮತ್ತು ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಮಾಹಿತಿ ಎಲ್ಲ ಕೊಡ್ತೀವಿ. ಇದು ಸಾಕೋದು ಹೇಗೆ, ಇದ್ರ ಮೇಂಟೆನೆನ್ಸ್ ಹೇಗಿರುತ್ತೆ, ಹಾಲು ಕರಿಯೋದು ಹೇಗಿರುತ್ತೆ, ಮತ್ತು ಹಸುಗಳಿಂದ ಏನು ಏನು ಮಾಡ್ಬೋದು, ಸೊ ಪ್ರಾಡಕ್ಟ್ಸ್ ಏನು ಮಾಡ್ಬೋದು, ಇದೆಲ್ಲ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ.
ಹಾಂ ಹ್ಞೂ
ಯಾರಿಗಾದರೂ ಇಂಟ್ರೆಸ್ಟ್ ಇದ್ದವರು ಫಾರ್ಮ್ ವಿಸಿಟ್ ಮಾಡ್ಬೋದು.
ಈಗೆಲ್ಲ ಫಾರಮ್ ತಳಿ ಅಂತ ಹೋಗ್ತಿದ್ದಾರೆ, ನೀವು ದೇಶಿ ಹಸುನ ಸಾಕಿದ್ದೀರಾ, ಇದರಿಂದ ಏನೇನು ಉಪಯೋಗ ಹೇಳ್ತೀರಾ?
ಹಾಂ ಹಾಂ ಸರ್, ಈಗ ನಿಮಗೆ ಇದು ವೈಟ್ ರೆಗ್ಯುಲೇಷನ್ ಅಂತ ಬಂದು ಅಂದರೆ ಏನಾಗಿದೆ ಅಂದರೆ ಹೆಚ್ಚು ಯಥೇಚ್ಛ ಹಾಲು ಬೇಕು ಅಂತೇಳಿ ಎಲ್ಲ ಕ್ರಾಸ್ ಬ್ರೀಡಿಗೆ ಹೋಗಿದ್ದಾರೆ.
ಓಕೆ
ಕ್ರಾಸ್ ಬ್ರೀಡ್ ಎಲ್ಲ ಬಂದು ನಿಮಗೆ ಜಸ್ಟ್ ಫಾರ್ ಹಾಲು ಅಷ್ಟೇ.
ಹಾಂ
ಹಾಲು ಅಂದ್ರೂ ನಿಮಗೆ ಅದು ಹಂಡ್ರೆಡ್ ಪರ್ಸೆಂಟು ತುಂಬ ಹೆಲ್ತಿ ಹಾಲು ಪ್ರೊಡ್ಯೂಸ್ ಮಾಡಲ್ಲ.
ಓಕೆ
ಏನು ಜಸ್ಟ್ ವೈಟ್ ಲಿಕ್ವಿಡ್ ಥರ ನಾವು ಯೂಸ್ ಮಾಡಬೇಕು. ಇದಾದರೆ ನಿಮ್ಗೊಂಥರ ಹಾಲು ಅಮೃತದ ಥರ.
ಹ್ಞೂ
ಇದ್ರದ್ದು ಹಾಲಿಗೇ ಅದ್ರದ್ದೇ ಆದ ರೈಟ್ ಇದೆ. ಈಗ ನಿಮಗೆ ಇದು ಎಚ್ ಎಫ್ ಜೆರ್ಸಿ ಹಾಲೆಲ್ಲ ಬಂದು ಮೂವತ್ತು ಮೂವತ್ತೈದು ರೂಪಾಯಿ ಇದ್ರೆ ಇದು ಮಿನಿಮಮ್ ಹಂಡ್ರೆಡ್ ರುಪೀಸ್ ಇರುತ್ತೆ ಇದು ರೇಟು.
ಪರ್ ಲೀಟರು.
ಇದನ್ನು ನಾವು ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ, ಅಂದರೆ ಪ್ರಾಡಕ್ಟ್ಗಳು ಮಾಡಿದ್ರೆ ಅಪ್ ಟು ನೂರೈವತ್ತು ರೂಪಾಯಿ ತನಕನೂ ತಗೋಬೋದು ಒಂದು ಲೀಟರ್ಗೆ.
ಹ್ಞೂ ಓಕೆ.
ಬಟ್ ಅದನ್ನು ಹೇಗೆ ಮಾಡೋದು, ಈಗ ನಾವು ಹಸು ಸಾಕೋದೇ ದೊಡ್ಡದಲ್ಲ, ಅದಕ್ಕೆ ವ್ಯಾಲ್ಯೂ ಹೇಗೆ ತಗೊಳ್ಳೋದು ಅನ್ನೋದು ನಮಗೆ ಗೊತ್ತಿರಬೇಕು.
ಹ್ಞೂ ಓಕೆ.
ನೆಕ್ಸ್ಟು ಮತ್ತು ಇದು ಸಗಣಿ ಗಂಧಲಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇದೆ.
ಹಾಂ.
ಅದು ಅಗ್ರಿಕಲ್ಚರ್ಗೆ ಯೂಸ್ ಮಾಡೋದಾಗ್ಬೋದು, ಇಲ್ಲ ಸಗಣಿಗಳಿಂದ ಪ್ರಾಡಕ್ಟ್ ಮಾಡೋದಾಗಿರ್ಬೋದು.
ಹ್ಞೂ
ಅದನ್ನೆಲ್ಲ ಮಾಡಿ ಅದ್ರ ಸರಿಯಾದ ಸೂಕ್ತವಾದ ಮಾರುಕಟ್ಟೆ ಕಲ್ಪಿಸಿದ್ರೆ ಯಾವುದೇ ಈಗ ಒಂದೇ ಒಂದು ದೇಸಿ ಹಸುವಿನಲ್ಲಿ ನೀವು ನಾಲ್ಕು ಏನು ಕ್ರಾಸ್ ಬ್ರೀಡ್ ಹಸುಗಳಿದ್ರೆ ಅದಕ್ಕಿಂತ ಹೆಚ್ಚು ಆದಾಯ ಪಡಿಬೋದು.
ಹ್ಞೂ
ಬಟ್ ಅದು ಹೇಗೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕಷ್ಟೇ. ಸೊ ಅದನ್ನೇ ನಾವು ನಮ್ಮ ಫಾರ್ಮಲ್ಲಿ ಟ್ರೈನ್ ಅಪ್ ಮಾಡ್ತೀವಿ. ಆಸಕ್ತಿ ಇರೋವಂಥವ್ರು ತಿಂಗಳ ಕೊನೆ ಭಾನುವಾರ ಇರುತ್ತೆ, ವಿಸಿಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಗೋಬೋದು.
ಈಗ ನೀವು ಪರ್ ಸೇಲ್ ಮಾಡ್ತೀನಿ ಅಂತ ಅಂತ ಅಂದರೆ ಒಂದು ಹಸುಗೆ ಎಷ್ಟು ಮಿನಿಮಮ್ ಚಾರ್ಜಸ್ ಬೀಳುತ್ತೆ
ಅದು ಬ್ರೀಡು ಮತ್ತು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದ್ರದ್ದು.
ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಅಂತ ಅಂದರೆ?
ನಮ್ಮ ಹತ್ರ ಹಸುಗಳು ಬಂದು ಒಂದು ಅರವತ್ತರಿಂದ ಒಂದು ತೊಂಬತ್ತು ಸಾವಿರ ತನಕ ಸಿಗುತ್ತೆ.
ಹ್ಞೂ
ಟಾಪ್ ಕ್ವಾಲಿಟಿ ಅಂದರೆ ಒಂದು ತೊಂಬತ್ತು ಸಾವಿರ ತನಕ ಸಿಗುತ್ತೆ.
ಓಕೆ.
ಮತ್ತು ಬ್ರೀಡಿಂಗ್ ಬುಲ್ಗಳೆಲ್ಲ ಬಂದು ಒಂದು ಒಂದು ಲಕ್ಷದ ಒಳಗಡೆನೆ ಸಿಗುತ್ತೆ.
ಈ ಒಂದು ಹಸುವಿನಲ್ಲಿ ಎಷ್ಟು ಲೀಟ್ರ್ ಹಾಲನ್ನ ಅಕ್ಸೆಪ್ಟ್ ಮಾಡ್ಬೋದು
ಒಂದು ಮಿನಿಮಮ್ ಅಂದರೆ ಒಂದು ಟೆನ್ ಲೀಟರ್ಸಿಂದ ಫಿಫ್ಟೀನ್ ಲೀಟರ್ಸ್ ತನಕ ಆಕ್ಸೆಪ್ಟ್ ಮಾಡ್ಬೋದು ಒಂದು ದಿನದಲ್ಲಿ.
ಒಂದು ಹಸುವಿನಲ್ಲಿ?
ಹೌದು.
ಇದಕ್ಕೆ ಫೀಡ್ ಯಾವ ಪ್ರಮಾಣದಲ್ಲಿ ಏನೇನು ಕೊಡ್ತೀರಾ?
ಫೀಡ್ ಅಂದರೆ ತುಂಬ ಕಮ್ಮಿನೇ ತಗೊಳುತ್ತೆ ಸರ್, ಬೇರೆ ಕ್ರಾಸ್ ಬ್ರೀಡ್ ಹಸುಗಳಿಗೆಲ್ಲ ಕಂಪೇರ್ ಮಾಡಿದ್ರೆ.
ಹ್ಞೂ
ಈಗ ನಾವೊಂದು ಒಂದು ಐದು ಸಾಕ್ಬೋದು ಅಂದರೆ ಇವು ಆ ಜಾಗದಲ್ಲಿ ಒಂದು ಎಂಟು ಹತ್ತು ಹಸುಗಳನ್ನ ಸಾಕ್ಬೋದು, ಅಷ್ಟು ಕಮ್ಮಿ ತಗೊಳುತ್ತೆ.
ಓಕೆ ಓಕೆ ಓಕೆ. ಹ್ಞೂ
ಮತ್ತು ಇಂಟೆಕ್ ಈಗ ನಾವು ಬೂಸ ಅದು ಎಲ್ಲ ಏನು ಕೊಡ್ತಾರೆ ಅದೆಲ್ಲ ಕಮ್ಮಿ.
ಹ್ಞೂ
ಈಗ ಹುಲ್ಲೆಲ್ಲ ಕೊಟ್ಟು ಒಂದು ಎರಡು ಕೆ ಜಿ ಕೊಟ್ಟರೆ ಒಂದು ದಿನದಲ್ಲಿ ಒಂದು ಹಸುಗೆ ಅದೇ ಮ್ಯಾಕ್ಸಿಮಮ್. ಎರಡರಿಂದ ಒಂದು ಟೈಮ್ಗೆ ಒಂದು ಎರಡು ಅಂತನೂ ಅದೇ ಮ್ಯಾಕ್ಸಿಮಮ್ ಎರಡು ಕೆ ಜಿ.
ಈಗ ನಿಮ್ಮ ಹತ್ರ ಎಷ್ಟು ಹಸುಗಳಿದೆ?
ನಮ್ಮ ಹತ್ರ ಈಗ ಒಂದು ಅರವತ್ತೆಪ್ಪತ್ತು ಹಸುಗಳಿದೆ ಟೋಟಲ್.
ಸೇಲ್ ಮಾಡ್ತೀರಾ?
ವಾ ಕೇಳಿದವ್ರಿಗೆ ಒಂದು ಎರಡು ಕೊಡ್ತೀವಿ, ಆಸಕ್ತಿ ಇರೋಂಥ ರೈತರುಗಳಿಗೆ ಕೊಡ್ತೀವಿ.
ಒಂದೆರಡು. ನಿಮ್ಮ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
Contact number nine zero one triple nine six four two seven.
ಹಾಂ, okay okay.
ಇನ್ನೊಂದು ಸಲ ಹೇಳ, nine nine zero one triple nine six four two seven.
ಹಾಂ, ಹೇಳಿ. ಹ್ಞೂ ಹ್ಞೂ
Okay, thank you, welcome.
thank you sir. ಹ್ಞೂ thank you sir. First ನಮ್ಮ ಹಳ್ಳಿ ಕಾರ್ಗಳಿದೆ, ಹಳ್ಳಿ ಕಾರ್ನ ತೋರಿಸ್ಕೊಡ್ತೀನಿ ಬರ್ರಿ ಹೆಂಗಿದೆ ಅಂತವ, ಮಸ್ತಾಗೈತೆ. ಇವರು ಅರ್ಜುನ ಅಂದ್ಬಿಟ್ಟು ಏನು ಗಾಂಭೀರ್ಯ, ಅಬ್ಬಬ್ಬಬ್ಬ ಏನು ನೋಡ್ತೈತೆ ನೋಡ್ರಿ, ಮಸ್ತಾಗಿ ನೋಡ್ತೈತೆ. ಅಣ್ಣ ಅದಷ್ಟು ಅರ್ಜುನ, ಇದಷ್ಟೇನು
ಅಣ್ಣ, ಇದ್ರ ಹೆಸರು ಬ್ರ್ಯಾಂಡ್ ಅಭಿಮನ್ಯು.
ಬ್ರ್ಯಾಂಡ್ ಅಭಿಮಾನಿ, ಸಕ್ಕದಾಗಿದೆ. ಅದಕ್ಕೆ ಎಷ್ಟು ವರ್ಷ ಅರ್ಜುನಂಗೆ?
ಅಣ್ಣ, ಅದಕ್ಕೆ ಮೂರುವರೆ ವರ್ಷ ಇದಕ್ಕೆ, ಈಗ ಹನ್ನೊಂದು ತಿಂಗಳು ಕರೋಣ ಆಯ್ತು.
ಇದು ಹನ್ನೊಂದು ತಿಂಗಳ ಕರ, ಅದು ಮೂರು ವರ್ಷನಾ? ಅದು ಎಷ್ಟು ಕೊಟ್ಟು ತಗೊಬಂದಿದ್ದು ಅರ್ಜುನನ?
ಯಾವ್ದಣ್ಣ?
ಎಲ್ಲಿ ಫೋನ್ ಐತಲ್ಲ ಗುರು.
ಅಣ್ಣ, ಅದು ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಐದು ಲಕ್ಷದ ಇಪ್ಪತ್ತು, ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಎರಡು ಲಕ್ಷ.
ಇದು
ಅಲ್ಲಿ ಮನೆ
ಇದು ಮನೇಲೆ
ಇದು
ಹತ್ರ ಹೋಗಿದೆ, ಪವರ್ ಬ್ಯಾಂಕ್
ಹುಟ್ಟಿರೋದು.
ಮನೇಲೇ ಹುಟ್ಟಿದ್ದ ಇದು?
ಇಸ್ಕೊಬ್ರು ಅದಕ್ಕೆ ಮಾಡಿದೆ. ಮನೆ ಹತ್ರ ಮನೆ ಹತ್ರ ಹೋಗಿದೆ, ನಿಮ್ಮ ಮನೆ ಹತ್ರ ಪವರ್ ಬ್ಯಾಂಕ್ ಇಸ್ಕೊಬ್ರಕ್ಕೆ.
ಹ್ಞೂ ಹ್ಞೂ
ಈಗ ಬಂದೆ ಇದಕ್ಕೆ vc ಫಾರಂಗೆ.
ಮತ್ತು ಇನ್ನೊಂದು ಜೊತೆ ಐತೆ, ಅದ್ರ ಹೆಸ್ರೇನಂತ ತಿಳ್ಕೊಳ್ಳೋಣ ಬರ್ರಿ. ಗುರು, ಇವ್ರ ಹೆಸ್ರೇನು? ಹೆಸ್ರೇನು ಕಟ್ಟಿದ್ದೀರಾ?
ಹೇಳ ಓರ್ಗಳಿಗೆ ಎಷ್ಟು ಕಟ್ಟಿರ?
ಹೆಸ್ರೇನು ಕಟ್ಟಿಲ್ವಾ? ಎಷ್ಟು ಲಕ್ಷಕ್ಕೆ ತಗೊಬಂದಿದ್ದನ್ನ?
ಐದು ಲಕ್ಷ.
ಐದು ಲಕ್ಷ.
ಎರಡಲ್ಲ ಅಣ್ಣ,
ಎರಡಲ್ಲು. ಎಷ್ಟು ವರ್ಷ ಆಗೈತೆ?
ಮೂರುವರೆ ವರ್ಷ. ಮೂರುವರೆ ವರ್ಷ
ಮೂರು ವರ್ಷ. ಯಾವ ಊರು?
ಒಳಲು.
ಒಳಲು. ನೋಡ್ರಿ, ಸಾಕಾದಾಗಿದ್ದಾವೆ ಹಳ್ಳಿ ಕಾರ್ಗಳು. ಹೆಸ್ರೇನು ಕಟ್ಟಿದ್ದೀರಾ? ಹೆಸ್ರೇನು ಕಟ್ಟಿದ್ದೀರಾ? ನೇಮ್ ನೇಮ್ ಏನಿದೆ? ನೇಮ್ ಏನಿಲ್ಲ. ಎಷ್ಟು ಲಕ್ಷ ಇವು? ನಾಲ್ಕೂವರೆ ಲಕ್ಷ. ಮಾರ್ತೀರಾ? ಯಾವ ಊರು? ಇಲ್ಲೇ ಒಳಲು. ಎಲ್ಲ ಇಲ್ಲೇ ನಿಯರ್ ಬೈ ಇರೋ ಗುರು, ಎಲ್ಲ ಒಳಲು. ಅದು ಮಾತ್ರ ಕನಕಪುರದಿಂದ ಬಂದಿದೆ. ಹಾಂ, ಇದು ಈ ತಗರದು ತಳಿ ಯಾವುದು?
ಅಣ್ಣ, ಇದು ಡಾರ್ಪರ್ ಎಫ್ ಒನ್ ಅಂದ್ಬಿಟ್ಟು ಇದು ಇದು ಪ್ಯೂರ್ ಡಾರ್ಪರ್ ಇದು.
ಇದು ಪ್ಯೂರ್ ಡಾರ್ಪರು, ಇದು ಕ್ರಾಸು.
ಇದು ಕ್ರಾಸಿಂಗ್ ಮರಿ ಇದು. ಆ, ಇದು ಕ್ರಾಸಿಂಗ್ ಮರಿ.
ಇದ್ರ ಬೆಲೆ ಏನಂತ ಇದೆ?
ಇದು ಎಂಬತ್ತು ಸಾವಿರ ಅಣ್ಣ ಇದು.
ಎಂಬತ್ತು ಸಾವಿರ. ಇದು
ಇದು ಐದು ಲಕ್ಷ ಇದು ಅಣ್ಣ ಒಂದು.
ಎಷ್ಟು?
ಐದು ಲಕ್ಷ ಒಂದು.
ಐದು ಲಕ್ಷ.
ಎರಡು ವರ್ಷ ಮರಿ ಅದು, ಎರಡು ವರ್ಷ ಇದು.
ಎರಡು ವರ್ಷ ಇದಕ್ಕೆ?
ಆ, ಇದು ರಾಮ್ ಬುಲೆಟ್ ಕ್ರಾಸಿಂಗ್ ಇದು. ಇದಕ್ಕೆ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು.
ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು. ಯಾವ ಊರು?
ಮದ್ದೂರು ಸೊಳೆಪುರ, ಮದ್ದೂರು ಸೊಳೆಪುರ ಫಾರ್ಮ್.
ಮದ್ದೂರು. ಹೆಸರು?
ಸೋಮು.
ಸೋಮು. ಐದು ಲಕ್ಷ ಅಂತ ಗುರು ಇದಕ್ಕೆ.
ಎಂಬತ್ತು ಸಾವಿರ ಅಣ್ಣ ಇದು.
ಇದಕ್ಕೆ ಐದು ಲಕ್ಷ ಗುರು ಇದಕ್ಕೆ. ಸಾರಿ ಬ್ರೋ.
ಬಂದ್ರಕನ್ ಇವ್ರೆ ಯಾವ ಚಾನಲ್ ಅಣ್ಣ?
ಅಣ್ಣ, ಇದು ಪ್ಯೂ ಪ್ಯೂರ್ ಬಂದೂರಾ?
ಇವ್ರು ಬಂಡೂರು.
ಇದೆ ಇದೆಷ್ಟು ವರ್ಷದ್ದಿವು?
ಅಣ್ಣ, ಇವೆಲ್ಲ ಒಂದೂವರೆ ವರ್ಷ ಎರಡು ವರ್ಷದ ಕುರಿಗಳು.
ಏನು ಹೇಳ್ತೀರಾ ಬೆಲೆಗಳು ಇವಕ್ಕೆ?
ಈಗ ಐದು ಕುರಿ, ಒಂದು ಟಗರು, ಎರಡು ಮರಿ ಮೂರು ಲಕ್ಷದ ಐದು ಸಾವಿರಕ್ಕೆ ಕೆ ಜಿ ಕೊಪ್ಪಳವ್ರಿಗೆ ವ್ಯಾಪಾರ ಆಯ್ತು.
ವ್ಯಾಪಾರ ಆಗೋಯ್ತಾ?
ಆಯ್ತು, ಈಗ ಇದಕ್ಕೂ ಹೋಗ್ತಾ ಇದ್ದಾರೆ. ಆಯ್ತು, ಇನ್ನು ಇನ್ನೊಂದು.